ಎಲ್ಲರಿಗೂ ನಮಸ್ಕಾರ. ಹಂಪಿಯಲ್ಲಿರುವಂತಹ ವಿರೂಪಾಕ್ಷ ದೇವಾಲಯಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ, ಮುಳಬಾಗಿಲಿಂದ 5 ಕಿಲೋಮೀಟರ್ ದೂರದಲ್ಲಿರುವಂತಹ ವಿರೂಪಾಕ್ಷಪುರ ಅಥವಾ ವಿರೂಪಾಕ್ಷಿ ದೇವಸ್ಥಾನಕ್ಕೆ ಅಷ್ಟೇ ಪ್ರಾಮುಖ್ಯತೆ ಇದೆ. ಎರಡನೇ ದೇವರಾಯನ ಆಳ್ವಿಕೆಯಲ್ಲಿ ಮುಳವಾಯಿ ಪ್ರಾಂತ್ಯದಲ್ಲಿ ರಾಜ್ಯಪಾಲನಾಗಿದ್ದಂತಹ ಲಕ್ಷ್ಮಣ ದಂಡೇಶನು ನಿರ್ಮಿಸಿರುವಂತಹ ಈ ಒಂದು ದೇವಸ್ಥಾನವೇ ವಿರೂಪಾಕ್ಷ ದೇವಸ್ಥಾನ. ನೋಡ್ಬೋದು, ಇದರ ಶೈಲಿ ಎಲ್ಲ ದ್ರಾವಿಡ ಶೈಲಿಯಲ್ಲೇ ನಿಂತಿದೆ. ಹಾಗೆ ನಮ್ಗೆ ಹಂಪಿಗೆ ಹೋದಾಗ ಅಲ್ಲೊಂದು ಕಟ್ಟಡ ಏನ್ ಕಾಣ್ತಿದೆ, ಕಲ್ಲಿನ ಸ್ತಂಭಗಳು, ಅದೇ ರೀತಿ ಕೂಡ ಅಲ್ಲಿ ಹಂಪಿಯಲ್ಲೇ ಕಾಣುತ್ತೆ. ತೋರಿಸಿ ಒಂದ್ಸಲ ಆಕಾಶ್. ಈ ಒಂದು ವಿರೂಪಾಕ್ಷ ಬಹಳ ವಿಶೇಷತೆ ಹೊಂದಿದೆ. ದಯವಿಟ್ಟು ನೀವೆಲ್ಲ ಬಂದು ಇಲ್ಲಿ ದರ್ಶನ ಪಡೀರಿ.